ಇವತ್ತು ಪ್ರೌಡ್ಲಿ ಸೇಯಿಂಗ್, ಇನ್ನು ಎಷ್ಟು ವರ್ಷ ಬೇಕಾದರೂ BTAನಲ್ಲಿ ಇರ್ತೀನಿ ಅಂತ. BTAಗೆ ಸೇರೋಕ್ಕೆ ಮುಂಚೆ ನನ್ನ ಲೈಫ್ ಹೆಂಗಿತ್ತು ಅಂದರೆ, ನಾನು ಒಂದು CEO ಆಗಬೇಕು, ಅದು ಒಂದಷ್ಟೇ ನನ್ನ ತಲೇಲಿ ಇದ್ದಿದ್ದು. ನಾನು CEO ಆಗಬೇಕು, ಏನಕ್ಕಾಗಬೇಕು, ಎಲ್ಲಾಗಬೇಕು, ಏನಾಗಬೇಕು ಅದು ನನಗೆ ಗೊತ್ತಿಲ್ಲ. BTAಗೆ ಯಾವಾಗ ಜಾಯ್ನ್ ಆದೆ ಅಲ್ಲಿಂದ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಟೀಮ್ ಬಿಲ್ಡ್ ಮಾಡಿದ್ವಿ. ಒಂದು ಸಣ್ಣ ಶೋರೂಮ್ ಇದ್ದಿದ್ದು ದೊಡ್ಡ ಶೋರೂಮ್, ಒಂದು ಬ್ರ್ಯಾಂಡೆಡ್ ಶೋರೂಮ್ಗೂ ಕಮ್ಮಿ ಇಲ್ಲ, ಅದು ಆ ಥರ ಒಂದು ಶೋರೂಮ್ನ ನಾವು ಮಾಡಿದ್ದೀವಿ. ಸರ್ ಮ್ಯಾಮ್ ಕೂಡ ಬಂದಿದ್ದರು. ಡಿಜಿಟಲ್ ಆಗಿ ಬೆಳೆದಿದ್ದೀವಿ. 68,000 ಜನ ಫಾಲೋವರ್ಸ್ ಇದ್ದಾರೆ ಇವಾಗ. ಆರ್ಗ್ಯಾನಿಕ್ ಫಾಲೋವರ್ಸ್ ಎಲ್ಲರೂ, ಯಾವುದನ್ನು ಪ್ರಮೋಷನ್ ಆಗಲಿ ಆ್ಯಡ್ ರನ್ ಮಾಡಿ ಮಾಡಿಸಿರೋದಲ್ಲ, ಆರ್ಗ್ಯಾನಿಕ್ ಫಾಲೋವರ್ಸು 68,000 ಜನ. ಅಂಡ್ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ ನಾವು ಅದರಿಂದ ಕೂಡ. BTA community, ನಾವಿಲ್ಲಿ ಎಷ್ಟೊಂದು ಒಬ್ಬರಿಂದ ಒಬ್ರಿಗೆ ಎಷ್ಟು ಕಲಿತಾ ಇದ್ದೀವಿ. ಯಾರೋ ಒಬ್ಬರು ಹೇಳಿದ್ನ ನಾನು ನಮ್ಮ ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋತೀವಿ. ಅದೊಂದು ನನ್ನ BTA ಕಮ್ಯುನಿಟಿಗೆ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಉಷಾ ಚೇತನ್ ಫ್ರಮ್ ದಾಬಸ್ಪೇಟ್ ಸಿದ್ಧಗಂಗಾ ಜ್ಯುವೆಲರ್ಸ್. ನಮ್ಮದು 13 ವರ್ಷದಿಂದ ಚಿನ್ನ ಮತ್ತು ಬೆಳ್ಳಿ ರಿಟೇಲ್ ಶಾಪ್ ನಡೆಸ್ತಾ ಇದ್ದೀವಿ. 1.5 ವರ್ಷದ ಹಿಂದೆ ನಾವು BTAಗೆ ಜಾಯ್ನ್ ಆಗಿದ್ದು, ಡೌಟ್ ಮೇಲೆ ಜಾಯ್ನ್ ಆಗಿದ್ದು BTAಗೆ. ಇವತ್ತು ಪ್ರೌಡ್ಲಿ ಸೇಯಿಂಗ್, ಇನ್ನು ಎಷ್ಟು ವರ್ಷ ಬೇಕಾದರೂ BTAನಲ್ಲಿ ಇರ್ತೀನಿ ಅಂತ. BTAಗೆ ಸೇರೋಕ್ಕೆ ಮುಂಚೆ ನನ್ನ ಲೈಫ್ ಹೆಂಗಿತ್ತು ಅಂದರೆ, ನಾನು ಒಂದು CEO ಆಗಬೇಕು, ಅದು ಒಂದಷ್ಟೇ ನನ್ನ ತಲೇಲಿ ಇದ್ದಿದ್ದು. ನಾನು CEO ಆಗಬೇಕು, ಏನಕ್ಕಾಗಬೇಕು, ಎಲ್ಲಾಗಬೇಕು, ಏನಾಗಬೇಕು ಅದು ನನಗೆ ಗೊತ್ತಿಲ್ಲ. ಅಷ್ಟಷ್ಟೇ ಇದ್ದಿದ್ದು. ಹೌಸ್ ವೈಫಾಗಿ ಅದು ಅವಾಗವಾಗ ಸ್ವಲ್ಪ ಸ್ಪಾರ್ಕ್ ಬರ್ತಿತ್ತು ಅಷ್ಟೇನೆ. ಮಕ್ಕಳು ಕೆಲಸ ನೋಡಿದಾಗ ಯಾವುದು ಬೇಡ ಅನ್ನಿಸ್ತಿತ್ತು. ಮನೆಯವ್ರು ಒಬ್ಬರೇ ನೋಡ್ಕೋತಾ ಇದ್ರು ಬಿಸ್ನೆಸ್ನ, ಜೊತೆಗೆ ನಾನು ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದೆ ಅಷ್ಟೇನೆ. BTAಗೆ ಯಾವಾಗ ಜಾಯ್ನ್ ಆದೆ ಅಲ್ಲಿಂದ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಟೀಮ್ ಬಿಲ್ಡ್ ಮಾಡಿದ್ವಿ. ಒಂದು ಸಣ್ಣ ಶೋರೂಮ್ ಇದ್ದಿದ್ದು ದೊಡ್ಡ ಶೋರೂಮ್, ಒಂದು ಬ್ರ್ಯಾಂಡೆಡ್ ಶೋರೂಮ್ಗೂ ಕಮ್ಮಿ ಇಲ್ಲ, ಅದು ಆ ಥರ ಒಂದು ಶೋರೂಮ್ನ ನಾವು ಮಾಡಿದ್ದೀವಿ. ಸರ್ ಮ್ಯಾಮ್ ಕೂಡ ಬಂದಿದ್ದರು. ನನ್ನ ನೆಕ್ಸ್ಟ್ ವಿಷನ್ ಇರೋದು ಆಮೇಲೆ ಡಿಜಿಟಲ್ ಗ್ರೋತು ನಮ್ಮದು. ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸು 18 ಜನ ಮಾತ್ರ ಇದ್ದಿದ್ದು. BTAಗೆ ಬಂದಾಗ ಸ್ಟಾರ್ಟಿಂಗು 18 ಜನ ಮಾತ್ರ ಇದ್ದಿದ್ದು. ನಮ್ಗೆ ಅವಾಗ ಗೊತ್ತಾಗಿದ್ದಿದ್ದು BTA ಡಿಜಿಟಲಿಂದ ತುಂಬ ಗ್ರೋತ್ ಆಗ್ತಾ ಇದೆ ಬಿಸ್ನೆಸ್ಗಳು ಅನ್ನೋದು ನಮ್ಗೆ ಯಾವಾಗ ಗೊತ್ತಾಗಿದ್ದು. ಸರಿ, ಎಲ್ಲಿ ಎಲ್ಲಿ ಹೇಳ್ಕೊಡ್ತಾರೆ ಇದನ್ನು ಅಂತ ನಾವು BTAಗೆ ಜಾಯ್ನ್ ಆದಮೇಲೆ ಡಿಜಿಟಲ್ ಆಗಿ ಬೆಳೆದಿದ್ದೀವಿ. 68,000 ಜನ ಫಾಲೋವರ್ಸ್ ಇದ್ದಾರೆ ಇವಾಗ. ಆರ್ಗ್ಯಾನಿಕ್ ಫಾಲೋವರ್ಸ್ ಎಲ್ಲರೂ, ಯಾವುದನ್ನು ಪ್ರಮೋಷನ್ ಆಗಲಿ ಆ್ಯಡ್ ರನ್ ಮಾಡಿ ಮಾಡಿಸಿರೋದಲ್ಲ, ಆರ್ಗ್ಯಾನಿಕ್ ಫಾಲೋವರ್ಸು 68,000 ಜನ. ಅಂಡ್ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ ನಾವು ಅದರಿಂದ ಕೂಡ. Most of the customer 95 ಪರ್ಸೆಂಟ್ ಕಸ್ಟಮರ್ಸು ನಮಗೆ ಆನ್ಲೈನ್, ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನೋಡ್ಕೊಂಡಿನೇ ಬರೋದು ನಮಗೆ. ಅದೊಂದು ನಾನು BTA ನನ್ನ ಗ್ರೋತ್ ಅದ್ರ ಡಬಲ್ ಆಗಿದೆ, ಡಿಜಿಟಲ್ ಗ್ರೋತು. ನೆಕ್ಸ್ಟು ನನ್ನ ವಿಷನ್ ಇರೋದು ಇನ್ನು 5 ವರ್ಷಕ್ಕೆ 2 ಬ್ರ್ಯಾಂಚ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. 30 ಜನಕ್ಕೆ ವರ್ಕ್ ಆಪರ್ಚುನಿಟಿ, ಹೆಣ್ಮಕ್ಳಿಗೆ, ನಮ್ಮ ರೂರಲ್ ಏರಿಯಾ ಕಡೆ ಬಡ ಹೆಣ್ಮಕ್ಳಿರ್ತಾರೆ, ಅವ್ರಿಗೆ ವರ್ಕ್ ಆಪರ್ಚುನಿಟಿ ಕೊಡಬೇಕು, ಅವರು ಹೋಲಿಸ್ಟಿಕ್ಕಾಗಿ ಬೆಳೆಯೋ ಒಂದು ಆಪರ್ಚುನಿಟಿನ ಕೊಡಬೇಕು ಅನ್ನೋದು ನನ್ನ ಗುರಿ ಇದೆ. ಈ ಒಂದು ಗುರಿನ ನಾನು ಸಾಕಾರ ಮಾಡ್ಕೊಳ್ಳೋದಕ್ಕೆ ಕ್ವಾಂಟಮ್ ಮೆಂಬರ್ ಜಾಯ್ನ್ ಆಗಿದ್ದೀನಿ ಡೈಮಂಡ್ ಮೆಂಬರಿಂದ. ಸೊ BTA team, Anu ma'am, Satya sir ಎಲ್ಲರೂ ನನ್ನ ಜೊತೆಲಿದ್ದಾರೆ. ನೆಕ್ಸ್ಟು ನಮ್ಮ ಲಿಟಲ್ ಟೈಕೂನ್ಸ್, ನನ್ನ ಮಗಳು ಕೂಡ BTAಲ್ಲೇ ಇರ್ತೀನಿ ಅನ್ನೋದು ಒಂದು ಅವಳಿಗೂ ಒಂದು ಖುಷಿ ಇದೆ. Thank you for ಸ್ಫೂರ್ತಿ, ಅವ್ರನ್ನ ಅಷ್ಟು ಪ್ರಿಪೇರ್ ಮಾಡಿ. ಲಿಟಲ್ ಟೈಕೂನ್ಸ್ ಅವರು ಪ್ರಿಪೇರ್ ಆಗ್ತಾ ಇದ್ದಾರೆ next. Thank you Spoorthi. BTA ಟೀಮ್ಗೆ ನಮ್ಮ ದಾನೇಶ್ವರಿ ಮ್ಯಾಮ್ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಕವಿತಾ ಮ್ಯಾಮ್ ಕೂಡ. BTA community, ನಾವಿಲ್ಲಿ ಎಷ್ಟೊಂದು ಒಬ್ಬರಿಂದ ಒಬ್ರಿಗೆ ಎಷ್ಟು ಕಲಿತಾ ಇದ್ದೀವಿ. ಯಾರೋ ಒಬ್ಬರು ಹೇಳಿದ್ನ ನಾನು ನಮ್ಮ ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋತೀವಿ. ಅದೊಂದು ನಾನು BTA ಕಮ್ಯುನಿಟಿಗೆ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಜಾಯಿನ್ ಆಗುವಾಗ ಸರ್ಗೆ ಕೇಳಿದ್ದೆ, ಸರ್ ಕಾಂಪಿಟೇಷನ್ ಸರ್, ಅದೊಂದೇ ನಮಗೆ ದೊಡ್ಡ ಪ್ರಾಬ್ಲಮ್ ಆಗ್ತಿದ್ದಿದ್ದು ಸರ್. ನಾನು ಏನೇ ಮಾಡಿದ್ರು ನಾನು ಒಂದು ಹೂವಿಂದು ಬಾಗಿಲಿಗೆ ನಮ್ಮ ಶೋರೂಮ್ ಬಾಗಿಲಿಗೆ ಹೂವಿನ ಮಾಲೆ ಹಾಕಿದ್ರೆ ಅವರು ಪಕ್ಕದವರು ಹಾಕ್ತಾರೆ ಸರ್. ನಾನೊಂದು ಸ್ಟಿಕ್ಕರ್ ಹಾಕಿದ್ರೆ, ಒಂದು ಹಾಲ್ಮಾರ್ಕ್ ಸ್ಟಿಕ್ಕರ್ ಅಥವಾ ಯೂನಿಕಾಗಿ ಒಂದು ಸ್ಟಿಕ್ಕರ್ ಹಾಕಿದ್ರೆ ಅವರು ಹಾಕಿರ್ತಾರೆ ಸರ್ ನೆಕ್ಸ್ಟ್ ಡೇಗೆ. ಅದು ಆ ಥರ ಕಾಂಪಿಟೇಷನ್. ಬಟ್ ನಾವು I love the competition. ನಂಗೆ ಕಾಂಪಿಟೇಷನ್ ಇಲ್ಲಾಂದರೆ ಬೋರ್ ಆಗ್ತಾ ಇರುತ್ತೆ, ಯಾಕೆಲ್ಲ ಸುಮ್ಮನೆ ಇದ್ದಾರೆ, ಯಾರೇನು ಯಾಕೆ. ನಮ್ಮ ಪ್ರತಿಯೊಂದು ರೀಲೂ ಕಾಪಿ ಆಗುತ್ತೆ. ನಮ್ಮ ಪ್ರತಿಯೊಂದು ರೀಲೂ ಇನ್ನೊಂದು ವಾರಕ್ಕೆ ನೋಡಿದ್ರೆ ಅದಾಗಲೇ ಇನ್ನೊಬ್ರು ಅದೇ ಥರ ನಾನೇನು ವರ್ಡ್ಸ್ ಯೂಸ್ ಮಾಡಿ ಹೇಳಿರ್ತೀನಿ ಅದೇ ಕಾಪಿ ಮಾಡಿರ್ತಾರೆ. But I love the competition. ನಮ್ಗೆ ಗ್ರೋತ್ ಆಗೋದಕ್ಕೆ ಬೇಕು competition. Thank you Satya sir, thank you Anu ma'am,
Proud of you.
thank you.
Now I want him to speak today.
ನಾನು ಸ್ವಲ್ಪ ಮಾತಾಡೋದು ಕಮ್ಮಿ, ಸ್ವಲ್ಪ ನಾನು ಸ್ಟೇಜ್ ಮೇಲೆ ಜಾಸ್ತಿ ಜಾಸ್ತಿ ಮಾತಾಡಿಲ್ಲ ನಾನು.
ಅದಕ್ಕೆ ಮಾತಾಡ್ತೀನಿ.
ಕಾಂಪಿಟೇಷನ್ ಅನ್ನೋದು ಬಂದಾಗ ಸ್ವಲ್ಪ ಭಯ ಆಗೋದು ನಮಗೆ. ಇವರು 1.5 ವರ್ಷದಿಂದ ಬಂದು ಜಾಯ್ನ್ ಆಗಿದ್ರು ಶಾಪ್ಗೆ. 10 ವರ್ಷ ನಾನು ಮೇಂಟೈನ್ ಮಾಡಿದ್ದೀನಿ. ಕಾಂಪಿಟೇಷನ್ ತುಂಬ ಅನುಭವಿಸಿದ್ದೀನಿ, ನೋವು ತಿಂದಿದ್ದೀನಿ. ಯಾವಾಗಲೂ ಇವ್ರ ಫಾದರ್, ನಮ್ಮ ಫಾದರ್ ಇಲ್ಲ, ಇವ್ರ ಫಾದರ್ನ ನಮ್ಗೆ ಧೈರ್ಯ ಕೊಡೋದು ಜಾಸ್ತಿ. ಅವರು ಬಂದು ಕೇಳಿದಾಗ, ಬೆಳಗ್ಗೆ ಹೊತ್ತು ವಾಕಿಗೆ ಬಂದಾಗ ಮಾತಾಡೋರು ನಮಗೆ ವಿಶ್ವಾಸ ತುಂಬ ಹೋಗ್ತಾರೆ. ಹೀಗೆ ಮಾತಾಡ್ತಾ ಒಂದು ದಿವಸ ಕೇಳ್ದೆ, ತುಂಬ ಕಾಂಪಿಟೇಷನ್ ಇದೆ, ನಡೆಸೋದು ಕಷ್ಟ ಆಗ್ತಿದೆ ಅಂತ. ನಾವು ನಿಮಗೊಂದು ಕ್ವಶನ್ ಕೇಳ್ತೀನಿ, ಒಬ್ಬ ಮನುಷ್ಯಂಗೆ ದೊಡ್ಡ ಆಸ್ತಿ ಅಂದರೆ ಯಾವುದು ಹೇಳ್ಬೋದು ನೀವು?
ಅವ್ರು ನನಗೊಂದು ಮಾತು ಹೇಳಿದ್ರು, ಧೈರ್ಯನೇ ದೊಡ್ಡ ಆಸ್ತಿ ಮನುಷ್ಯಂಗೆ ಅಂತ. ಈಗಲೂ ಹೇಳ್ತಾರೆ ಅದನ್ನು, ಮನುಷ್ಯಗೆ ಧೈರ್ಯನೇ ದೊಡ್ಡ ಆಸ್ತಿ. ಆ ಧೈರ್ಯ ಎಲ್ಲಿಂದ ಬರುತ್ತೆ? ಬಿಸ್ನೆಸ್ ಮಾಡೋನ್ಗೆ ಯಾವತ್ತಿದ್ದು ಧೈರ್ಯ ಇರಬೇಕಂತ. ಆ ಧೈರ್ಯ ನಮಗೆ ಸಿಕ್ಕಿದೆ BTA ಕಡೆಯಿಂದ. ಆ ಧೈರ್ಯದಿಂದನೇ ನಾವು ಸಾಧನೆ ಮಾಡ್ತಾ ಇದ್ದೀವಿ. Thank you for BTA sir, thank you very much.